ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ರವರ ಜನ್ಮದಿನಾಚರಣೆ. ಕೂಡ್ಲಿಗಿ ತಾಲೂಕಿನ ಚಿಕ್ಕ ಜೋಗಿಹಳ್ಳಿ ಗ್ರಾಮದ ಲಕ್ಷ್ಮೀ ವೆಂಕಟೇಶ್ವರ ಕಲ್ಯಾಣ ಮಂಟಪದಲ್ಲಿ ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ಸದಸ್ಯರು ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬವನ್ನ ಆಚರಿಸಿದರು. ನಂತರ ಮೊಳಕಾಲ್ಮೂರು ಡ್ಯಾನ್ಸ್ ಸ್ಕೂಲ್ ಮಕ್ಕಳಿಂದ ಹಾಗೂ ಜೂನಿಯರ್ ವಿಷ್ಣುವರ್ಧನ್, ಜೂನಿಯರ್ ಅಂಬರೀಶ್ ರವರಿಂದ ಸಹ ಮನರಂಜನೆ ಕಾರ್ಯಕ್ರಮ ನಡೆಯಿತು. ಸಾಧಕರಿಗೂ ಮತ್ತು ಸಮಾಜ ಸೇವೆ ಸಲ್ಲಿಸಿದ ಗಣ್ಯರಿಗೂ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಕೆವಿ ರವೀಂದ್ರನಾಥ್ ಬಾಬು, ಜಿಪಿ ಗುರುಲಿಂಗಪ್ಪ, ರೈತ ಮುಖಂಡರು ಎಸ್ಪಿ ಪ್ರಕಾಶ್, ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಎಂಸಿ ಅಶೋಕ್ ನಾಯಕ್, ಎಚ್ ನಾಗಣ್ಣಗೌಡರು, ರಾಜೇಶ್ ನಾಯಕ್, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಪತ್ರಕರ್ತರಾದ ಹುಡೆಂ ಕೃಷ್ಣಮೂರ್ತಿ, ಜನನಾಯಕ ಓಬಣ್ಣ, ಎಂಟಿ ತಿಪ್ಪೇಶ್, ಡಿ ಅಬೀಬ್ ಉಲ್ಲಾ, ಮೆಡಿಕಲ್ ಮಹೇಶ್, ಹೇಮೇಶ್ ಗೌಡ್ರು, ಸಿ ಬಸವರಾಜ್ ವಕೀಲರು, ಮಹಮ್ಮದ್ ಬಶೀರ್, ಎ ವಿಶ್ವನಾಥ್, ದಲಿತ ಹಕ್ಕುಗಳ ಸಮಿತಿಯ ತಾಲೂಕು ಅಧ್ಯಕ್ಷರಾದ ಬಿಟಿ ಗುದ್ದಿ ಚಂದ್ರಪ್ಪ, ಬೀರಂಗಪ್ಪ, ಅಯ್ಯನಹಳ್ಳಿ ಎಕ್ಕೆಗೊಂದಿ, ನಾಗರಾಜ್, ಸಾರಪ್ಪ ಮಡಕಲಕಟ್ಟೆ, ಯುವ ಗಾಯಕ ಎಚ್ ರಾಜು ಕುರಿಹಟ್ಟಿ, ಕ್ಯಾಸನಕೇರಿ ಪ್ರಕಾಶ್, ವಿಷ್ಣು ಸೇನಾ ಸಮಿತಿ ಅಧ್ಯಕ್ಷರಾದ ಸಾದಿಕ್, ಉಪಾಧ್ಯಕ್ಷರಾದ ಜಿ ರಾಜು ವಿಷ್ಣು, ಸಂಘದ ಯುವಕರು, ಅಪಾರ ವಿಷ್ಣು ಅಭಿಮಾನಿಗಳು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಆಗಮಿಸಬೇಕು. ರವಿ ಕೋರೆ ಸರ್ ಅವರು, please welcome the stage. ಜೊತೆಗೆ ಕುಂಚು ಗೆಳೆಯರು ಕೂಡ ಬರಬೇಕು. ಜೂನಿಯರ್ ಅಂಬರೀಶ್ ಹಾಗೂ.